Shri SharadaDevi Jeevana Ganga ಅಧ್ಯಾಯ ಇಪ್ಪತ್ತೊಂದು. ಹಳ್ಳಿಯ ಪರಿಸರದಲ್ಲಿ. ಸಾವಿರದ ಒಂಬೈನೂರ ಹದಿಮೂರರ ಜನವರಿ ಹದಿನಾರರಂದು ಶ್ರೀಮಾತೆಯವರು ಕಾಶಿಯಿಂದ ಹೊರಟು ಮರುದಿನವೇ ಕಲ್ಕತ್ತಕ್ಕೆ ಬಂದರು. ಇಲ್ಲಿ ಸುಮಾರು ಒಂದು ತಿಂಗಳಿದ್ದು ಜಯರಾಂಬಾಟಿಗೆ ಹೊರಟರು. ವಿಷ್ಣುಪುರದಲ್ಲಿ ರೈಲು ನಿಲ್ದಾಣ ಪ್ರಾರಂಭವಾದಾಗಿನಿಂದಲೂ ಅವರು ಅದರ ಮೂಲಕವೇ ಸಂಚರಿಸುತ್ತಿದ್ದುದು. ಆದರೆ ಹಿಂದೆ ಅವರಿಗೆ ಈ ವಿಷ್ಣುಪುರದಲ್ಲಿ ಪರಿಚಿತರು ಯಾರೂ ಇದ್ದಿರಲಿಲ್ಲ. ಆದ್ದರಿಂದ ಅವರು ಇಲ್ಲಿ ತಮ್ಮ ಪರಿವಾರ ಸಮೇತ ಕೃಷ್ಣ ಬಾಂಧ್ ಅಥವಾ ಲಾಲ್ ಬಾಂಧ್ ಎಂಬ ದೊಡ್ಡ ಜಲಾಶಯಗಳ ತೀರದಲ್ಲಿ ಸ್ವಲ್ಪ ವಿಶ್ರಮಿಸಿಕೊಳ್ಳುತ್ತಿದ್ದರು. ರಸ್ತೆ ಬದಿಯ ಯಾವುದಾದರೊಂದು ಗುಡಿಸಲಿನಲ್ಲಿ ಅಡುಗೆ ಊಟ ಮಾಡಿಕೊಳ್ಳುತ್ತಿದ್ದರು. ಆದರೆ ಈಗ ಅಲ್ಲಿ ಸುರೇಶ್ವರ ಸೇನಾ ಎಂಬುವನ ಪರಿಚಯವಾಗಿದೆ. ಸ್ವಾಮಿ ಶಾರದಾನಂದರು ಹಿಂದೊಮ್ಮೆ ವಿಷ್ಣುಪುರಕ್ಕೆ ಬಂದಿದ್ದಾಗ ಇವನ ಮನೆಯಲ್ಲಿ ಸುಮಾರು ಎರಡು ತಿಂಗಳ ಕಾಲ ಉಳಿದುಕೊಂಡಿದ್ದರು. ಅವರ ಸತ್ಸಂಗದ ಪ್ರಭಾವದಿಂದ ಸುರೇಶ್ವರ ಸೇನಾ ತನ್ನ ಕುಟುಂಬ ಸಮೇತ ಶ್ರೀರಾಮಕೃಷ್ಣರ ನಿಷ್ಠಾವಂತ ಭಕ್ತನಾದ. ಆದ್ದರಿಂದ ಈಗ ಶ್ರೀಮಾತೆಯವರು ಆ ದಾರಿಯಾಗಿ ಓಡಾಡುವಾಗಲೆಲ್ಲ ವಿಷ್ಣುಪುರದ ಮನೆಗೆ ಬಂದು ಒಂದೆರಡು ಗಂಟೆ ಇದ್ದು ಊಟ ವಿಶ್ರಾಂತಿ ಮುಗಿಸಿ ಮುಂದುವರಿಯುತ್ತಿದ್ದರು. ಒಮ್ಮೊಮ್ಮೆ ಅವರು ಒಂದೆರಡು ದಿನ ಉಳಿದುಕೊಂಡದ್ದೂ ಇತ್ತು. ಹಿಂದೆ ಒಮ್ಮೆ ಶ್ರೀರಾಮಕೃಷ್ಣರು ಅವರಿಗೆ, ನೋಡು, ವಿಷ್ಣುಪುರವೆಂದರೆ ಅದೊಂದು ಗುಪ್ತ ಬೃಂದಾವನ, ನೀನದನ್ನು ನೋಡಬೇಕು ಎಂದು ಹೇಳಿದ್ದರು. ಆಗ ಶಾರದಾದೇವಿಯವರು ಹೇಳಿದ್ದುಂಟು, ನಾನೆಷ್ಟಾದರೂ ಹೆಂಗಸು, ನಾನಲ್ಲಿಗೆ ಹೋಗುವುದುಂಟೆ, ನೋಡುವುದುಂಟೇ ಎಂದು. ಪರವೂರ ಪ್ರವಾಸವೆಲ್ಲ ತಮ್ಮಿಂದ ಅಸಂಭವನೀಯ ಎಂದೇ ಅವರು ತಿಳಿದಿದ್ದರು. ಕಾಲಾಂತರದಲ್ಲಿ ಅದು ತಮ್ಮ ಓಡಾಟದ ದಾರಿಯಲ್ಲಿನ ಒಂದು ಮುಖ್ಯ ಕೇಂದ್ರವಾದೀತೆಂಬುದು ಅವರಿಗೆ ತೋಚಿರಲಿಲ್ಲ. ಆದರೆ ಶ್ರೀರಾಮಕೃಷ್ಣರು, ಇಲ್ಲ ಇಲ್ಲ, ನೀನದನ್ನು ನೋಡಿಯೇ ನೋಡುತ್ತಿ ಎಂದು ಆಗಲೇ ಹೇಳಿದ್ದರು. ಇಂದು ಅವರ ಮಾತು ಸತ್ಯವಾಗಿದೆ. ಶ್ರೀಮಾತೆಯವರು ಈ ದಾರಿಯಾಗಿಯೇ ಪಯಣಿಸಿ ವಿಷ್ಣುಪುರವೆಂಬ ಆ ಗುಪ್ತ ಬೃಂದಾವನವನ್ನು ಹಲವಾರು ಸಲ ನೋಡುವಂತಾಗಿದೆ. ಮೊದಲ ಸಲ ಅವರು ಇಲ್ಲಿಗೆ ಬಂದಿದ್ದಾಗ ಇಲ್ಲಿನ ಲಾಲ್ ಬಾಂಧ್ ಜಲಾಶಯದ ದಡದಲ್ಲಿರುವ ದೇವಿ ಸರ್ವಮಂಗಲಿಯ ದೇವಸ್ಥಾನವನ್ನು ದರ್ಶಿಸಿ, ಆಹಾ, ಅವರು ಅಂದು ಆಡಿದ ಮಾತು ಇಂದಿಗೆ ಸತ್ಯವಾಯಿತು ಎಂದು ಉದ್ಘರಿಸಿದರು. ಈಗ ವಿಷ್ಣುಪುರದಲ್ಲಿ ಹಿಂದಿನ ವೈಭವವೆಲ್ಲ ಕಣ್ಮರೆಯಾಗಿದ್ದರೂ ಇಲ್ಲಿನ ಅವಶೇಷಗಳು ಅದರ ಸ್ಮರಣೆಯನ್ನು ತಂದುಕೊಡುತ್ತವೆ. ಆ ಎರಡು ವಿಶಾಲವಾದ ಜಲಾಶಯಗಳು ನೋಟಕರನ್ನು ಇಂದಿಗೂ ವಿಸ್ಮಯಗೊಳಿಸುತ್ತವೆ. ನಾವೀಗಾಗಲೇ ತಿಳಿದಿರುವಂತೆ ವಿಷ್ಣುಪುರದಿಂದ ಜಯರಾಂಬಾಟಿಯನ್ನು ತಲುಪುವ ಮೊದಲು ಶ್ರೀಮಾತೆಯವರು ಕೋಯಾಲಾಪಾರಾದಲ್ಲೂ ಸ್ವಲ್ಪ ಹೊತ್ತು ನಿಲ್ಲುತ್ತಿದ್ದರು. ಈ ಬಾರಿಯೂ ಅವರು ಕೋಯಾಲಾಪಾರಕ್ಕೆ ಬರುವ ಸುದ್ದಿ ಆಶ್ರಮವಾಸಿಗಳಿಗೆ ಮೊದಲೇ ತಲುಪಿತ್ತು. ಅವರನ್ನು ಗ್ರಾಮದ ಗಡಿಯ ಹೊರಗಿನಿಂದಲೇ ಸ್ವಾಗತಿಸಿ ಕರೆತರಲು ಆಶ್ರಮದ ಬ್ರಹ್ಮಚಾರಿಗಳು ಉತ್ಸಾಹದಿಂದ ತಯಾರಿ ನಡೆಸಿದ್ದರು. ಶ್ರೀಮಾತೆ ಹಾಗೂ ಅವರ ಪರಿವಾರದವರು ಕುಳಿತಿದ್ದ ಗಾಡಿಗಳು ಬರುತ್ತಿರುವುದನ್ನು ದೂರದಿಂದಲೇ ನೋಡಿದ ಬ್ರಹ್ಮಚಾರಿಗಳೊಬ್ಬರು ಆಶ್ರಮಕ್ಕೆ ಓಡಿ ಬಂದು ಸಂತಸದ ಸುದ್ದಿ ತಲುಪಿಸಿದರು. ಆಶ್ರಮದ ಇನ್ನೊಬ್ಬ ಹುಡುಗ ಶ್ರೀಮಾತೆಯವರ ಗಾಡಿಯ ಜೊತೆಯಲ್ಲೇ ಸ್ವಲ್ಪ ದೂರ ನಡೆದು ಬಂದ.
ಬಳಿಕ ಆತ ಛಂಗನೆ ಗಾಡಿಯೊಳಕ್ಕೆ ಹಾರಿ ತಾನೇ ಗಾಡಿ ಹೊಡೆಯುವವನ ಜಾಗದಲ್ಲಿ ಕುಳಿತುಕೊಂಡು ಒಳ್ಳೆ ಪರಿಣಿತನಂತೆ ಗಾಡಿಯನ್ನು ವೇಗವಾಗಿ ನಡೆಸಿದ. ಈ ಗಾಡಿಯನ್ನು ಅನುಸರಿಸಿ ಹಿಂದಿನಿಂದ ಬರುತ್ತಿದ್ದ ಎಲ್ಲ ಗಾಡಿಗಳೂ ವೇಗವಾಗಿ ಚಲಿಸಿದವು. ಇದನ್ನು ನೋಡಿ ಶ್ರೀಮಾತೆ ತುಂಬಾ ಸಂತಸಪಟ್ಟು, ಪರವಾಗಿಲ್ವೇ, ತುಂಬಾ ಚೆನ್ನಾಗಿ ಗಾಡಿ ಓಡಿಸುತ್ತಿ, ಒಳ್ಳೆಯದು, ಎಲ್ಲ ಬಗೆಯ ಕೆಲಸಗಳನ್ನೂ ಕಲಿತಿರುವುದು ಬಹಳ ಒಳ್ಳೆಯದು ಎಂದು ಮುಗುಳ್ನಗುತ್ತಾ ನುಡಿದರು. ಗಾಡಿ ಆಶ್ರಮವನ್ನು ತಲುಪಿತು. ಶ್ರೀಮಾತೆಯವರು ಗಾಡಿಯಿಂದ ಇಳಿಯುವಲ್ಲಿ ಕೇದಾರನ ತಾಯಿ ನೆರವಾದಳು. ಗಾಡಿಯಲ್ಲಿ ಬಹಳ ಹೊತ್ತು ಕುಳಿತು ಅವರ ಕಾಲುಗಳಿಗೆ ಜೋಮು ಹಿಡಿದು ಬಿಟ್ಟಿತ್ತು. ವಾತರೋಗದ ಪ್ರಭಾವ. ಭಕ್ತಾದಿಗಳೆಲ್ಲ ಬಂದು ಪ್ರಣಾಮ ಸಲ್ಲಿಸಿದ ಮೇಲೆ ಶ್ರೀಮಾತೆಯವರು ಊರ ಕೆರೆಯಲ್ಲಿ ಸ್ನಾನ ಮಾಡಿಕೊಂಡು ಬಂದರು. ಗಾಡಿ ನಡೆಸಿದ ಹುಡುಗನಿಗೆ ಬಟ್ಟೆ ಬದಲಾಯಿಸಿ ಒದ್ದೆ ಪಂಚೆ ಉಟ್ಟುಕೊಂಡು ಹೂ ಕಿತ್ತು ತಂದು ಪೂಜೆಗೆ ಅಣಿ ಮಾಡುವಂತೆ ಹೇಳಿದರು. ಆಗ ಆ ಹುಡುಗ ಶ್ರೀಮಾತೆಯವರ ವಸ್ತ್ರವನ್ನೇ ಮೈಗೆ ಸುತ್ತಿಕೊಂಡು ಹೂ ಕೀಳಲು ಹೊರಟ. ಅದನ್ನು ಕಂಡು ಕೇದಾರನ ತಾಯಿ, ಏ ಹುಡುಗ, ಏನು ಮಾಡಿಬಿಟ್ಟೆಯೋ? ಅದು ಶ್ರೀಮಾತೆಯವರ ವಸ್ತ್ರ, ತೆಗೆದಿಡು ತೆಗೆದಿಡು ಎಂದು ಕೂಗಿಕೊಂಡಳು. ಆಗ ಶ್ರೀಮಾತೆಯವರು, ಅದಕ್ಕೇನಂತೆ, ಅವನು ನನ್ನ ವಸ್ತ್ರವನ್ನು ಉಟ್ಟುಕೊಂಡರೆ ತಪ್ಪೇನಿಲ್ಲ, ಹುಡುಗನಲ್ಲವೇ ಅವನು, ಹುಡುಗರು ನಿಷ್ಕಳಂಕರು ಎನ್ನುತ್ತಾ ಹೋಗು, ಹೂ ಕಿತ್ತುಕೊಂಡು ಬಾ ಎಂದು ಅವನನ್ನು ಕಳಿಸಿದರು. ಹುಡುಗ ಹೂ ಕಿತ್ತು ತಂದು ಪೂಜೆಗೆ ಗಂಧ ತೆಗೆಯತೊಡಗಿದ. ಕಿಶೋರಿ ಬ್ರಹ್ಮಚಾರಿಗಳು ನೈವೇದ್ಯಕ್ಕಾಗಿ ಅಡುಗೆ ಪ್ರಾರಂಭಿಸಿದರು. ಈ ನಡುವೆ ಕೇದಾರನಾಥ ಶ್ರೀಮಾತೆಯವರೊಡನೆ ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತ. ಅಮ್ಮ, ನಿಮ್ಮ ಮಕ್ಕಳೆಲ್ಲ ತುಂಬಾ ಓದಿದವರು, ವಿದ್ವಾಂಸರು, ನಾವು ಕೆಲವರು ಮಾತ್ರ ಪೂರ್ತಿ ಮೂರ್ಖ ಮಕ್ಕಳಾಗಿದ್ದೇವೆ ಎಂದು. ಆಗ ಶ್ರೀಮಾತೆಯವರು ಅವನನ್ನು ಸಂತೈಸುತ್ತಾ ಮೃದು ದನಿಯಲ್ಲಿ ಹೇಳುತ್ತಾರೆ, ಅದಕ್ಕೇನಪ್ಪ ಹಾಗೆನ್ನುತ್ತಿ? ಶ್ರೀರಾಮಕೃಷ್ಣರು ಏನೂ ಓದಿದವರೇ ಅಲ್ಲ. ಮುಖ್ಯವಾದ ಧ್ಯೇಯವೆಂದರೆ ಭಗವಂತನಲ್ಲಿ ಪ್ರೀತಿ ಇಡುವುದು. ನಿಮ್ಮೆಲ್ಲರ ಮೂಲಕ ಈ ಊರಿನಲ್ಲಿ ಬಹಳ ಕಾರ್ಯಗಳು ನಡೆಯಲಿಕ್ಕಿವೆ. ಈ ಹುಡುಗರೆಲ್ಲ ನನಗೋಸ್ಕರ ಎಷ್ಟೊಂದು ಮಾಡುತ್ತಿದ್ದಾರೆ ನೋಡು. ಯಾಕೆ ಚಿಂತಿಸುತ್ತಿ? ಶ್ರೀಮಂತರನ್ನು, ಬಡವರನ್ನು, ವಿದ್ಯಾವಂತರನ್ನು, ಅವಿದ್ಯಾವಂತರನ್ನು ಎಲ್ಲರನ್ನೂ ಮೇಲೆತ್ತುವುದಕ್ಕೋಸ್ಕರವೇ ಶ್ರೀರಾಮಕೃಷ್ಣರು ಬಂದಿರುವುದು. ನೀವೆಲ್ಲ ನನ್ನ ಸ್ವಂತ ಮಕ್ಕಳು, ಅದಕ್ಕೆ ನಾನು ನಿಮ್ಮನ್ನು ಪ್ರೀತಿಸುವುದು. ಶ್ರೀಮಾತೆಯವರು ಅಂದು ಪೂಜೆ ಮುಗಿಸಿ ಪ್ರಸಾದ ಸ್ವೀಕರಿಸಿ ಮಧ್ಯಾಹ್ನ ವಿಶ್ರಾಂತಿ ಪಡೆದು ಬಳಿಕ ಜಯರಾಮ್ ಬಾಟಿಯ ಕಡೆ ಹೊರಟರು. ಆ ದಿನಗಳಲ್ಲಿ ಜಯರಾಮ್ ಬಾಟಿಗೆ ಹತ್ತಿರದ ಅಂಚೆ ಕಚೇರಿ ಎಂದರೆ ಆನೂರು ಗ್ರಾಮದಲ್ಲಿದ್ದುದು. ಅಲ್ಲಿಂದ ವಾರಕ್ಕೆರಡು ಬಾರಿ ಜಯರಾಮ್ ಬಾಟಿಗೆ ಟಪಾಲು ಬರುತ್ತಿತ್ತು. ಹಾಗೆಯೇ ಕಾಗದವನ್ನು ಟಪಾಲು ಡಬ್ಬಿಗೆ ಹಾಕಲು ಅಲ್ಲಿಗೆ ಹೋಗಬೇಕಾಗಿತ್ತು. ಆನೂರಿಗೆ ಆಮೋದರ ನದಿಯನ್ನು ದಾಟಿಕೊಂಡೇ ಹೋಗಬೇಕು. ಸರಿಯಾದ ಸೇತುವೆಯೇನೂ ಇಲ್ಲದ್ದರಿಂದ ಮಳೆಗಾಲದಲ್ಲಿ ಓಡಾಟ ಕಷ್ಟವಾಗುತ್ತಿತ್ತು. ಆ ವರ್ಷವಂತೂ ಅಂದರೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಜಡಿ ಮಳೆ ಹಿಡಿದು ದೊಡ್ಡ ಪ್ರವಾಹವೇ ಬಂದು ಬಿಟ್ಟಿತ್ತು. ಹೀಗಾಗಿ ಬಹಳ ದಿನಗಳವರೆಗೆ ಪತ್ರ ವ್ಯವಹಾರವೆಲ್ಲ ನಿಂತು ಹೋಯಿತು. ನಾವು ಹಿಂದೆಯೇ ನೋಡಿದಂತೆ ಶ್ರೀಮಾತೆಯವರು ಹಳ್ಳಿಯಲ್ಲಿರುವಾಗಲೆಲ್ಲ ಅವರ ಆರೋಗ್ಯ ಸ್ಥಿತಿಯ ಬಗ್ಗೆ ಸ್ವಾಮಿ ಶಾರದಾನಂದರಿಗೆ ನಿಯತವಾಗಿ ವರ್ತಮಾನ ಸಿಗುತ್ತಿತ್ತು. ಪತ್ರ ಬರುವುದು ಸ್ವಲ್ಪ ತಡವಾದರೂ ಶ್ರೀಮಾತೆಯವರು ಹೇಗಿದ್ದಾರೋ ಏನೋ ಎಂದು ಅವರು ಆತಂಕಪಟ್ಟುಕೊಳ್ಳುತ್ತಿದ್ದರು. ಒಬ್ಬ ತಾಯಿಯ ಸ್ವಂತ ಮಗ ಕೂಡ ಆಕೆಯ ವಿಷಯದಲ್ಲಿ ಇಷ್ಟೊಂದು ಕಾಳಜಿ ವಹಿಸುವುದು ಅಪರೂಪ. ಸಾಲದ್ದಕ್ಕೆ ಆ ವರ್ಷ ಮಳೆಗಾಲ ಪ್ರಾರಂಭವಾಗುತ್ತಿದ್ದಂತೆಯೇ ಜಯರಾಂಬಾಟಿಯ ಸುತ್ತಮುತ್ತೆಲ್ಲ ಮಲೇರಿಯಾ ಮತ್ತು ಆಮಶಂಕೆಗಳು ಹರಡಿಬಿಟ್ಟಿದ್ದವು. ಇದನ್ನು ತಿಳಿದು ಇನ್ನಷ್ಟು ಆತಂಕಗೊಂಡ ಶಾರದಾನಂದರು ಊರಿನಿಂದ ಸುದ್ದಿ ತಿಳಿದು ಬರಲು ಅಲ್ಲಿಂದಲೇ ಒಬ್ಬನನ್ನು ಕಳುಹಿಸಿಕೊಟ್ಟರು. ಅವನು ಬಂದು ನೋಡುತ್ತಾನೆ, ಶಾರದಾನಂದರ ಆತಂಕಕ್ಕೆ ಸರಿಯಾಗಿ ಶ್ರೀಮಾತೆಯವರು ಆಮಶಂಕೆಗೆ ಗುರಿಯಾಗಿದ್ದಾರೆ. ತಕ್ಷಣ ಅವನು ಶಾರದಾನಂದರಿಗೆ ತಂತಿ ಕಳುಹಿಸಿದ. ಅದಕ್ಕೆ ಮಾರುತ್ತರವಾಗಿ ಡಾಕ್ಟರ್ ಕಂಜೀಲಾಲ ಬಂದಿಳಿದ. ಜೊತೆಗೆ ನಿವೇದಿತಾ ಶಾಲೆಯ ಸುಧೀರಾದೇವಿ ಕೂಡ ಬಂದಳು. ಇನ್ನೊಂದೆರಡು ದಿನಗಳ ಬಳಿಕ ಯೋಗಿನ್ ಮಾಳ ತಂಗಿ ಕಾಳಿದಾಸಿ ಮತ್ತು ಮಾಸ್ಟರ್ ಮಹಾಶಯನ ಹೆಂಡತಿ ಕೂಡ ಬಂದರು. ಇವರೆಲ್ಲರ ನಿಷ್ಠಾಯುತ ಸೇವೆ ಶುಶ್ರೂಷೆಗಳ ಫಲವಾಗಿ ಶ್ರೀಮಾತೆಯವರು ಕೆಲವೇ ದಿನಗಳಲ್ಲಿ ಆರೋಗ್ಯವಂತೆಯಾದರು. ಆದರೆ ಕಲ್ಕತ್ತಾದಿಂದ ಬಂದಿರುವ ಇವರಿಗೆಲ್ಲ ಒಳ್ಳೆಯ ಸತ್ಕಾರ ನೀಡುವುದು ಅವರಿಗೊಂದು ದೊಡ್ಡ ಸಮಸ್ಯೆಯಾಗಿ ತೋರಿತು. ಏಕೆಂದರೆ ಮಳೆಗಾಲದ ದಿನಗಳಲ್ಲಿ ಅಲ್ಲಿ ತರಕಾರಿಗಳೇ ಸಿಗುತ್ತಿರಲಿಲ್ಲ. ಜೊತೆಗೆ ರಸ್ತೆಗಳೆಲ್ಲ ಕೆಸರು ರಾಡಿ. ನಗರವಾಸಿಗಳಿಗಂತೂ ಇದು ದೊಡ್ಡ ಕಿರಿಕಿರಿಯ ವಿಷಯ. ಅಂಥ ರಸ್ತೆಗಳಲ್ಲಿ ಓಡಾಡಲು ಅವರಿಂದ ಸಾಧ್ಯವೇ ಇಲ್ಲ. ಆದ್ದರಿಂದ ಶ್ರೀಮಾತೆಯವರು ಈ ಸಂದರ್ಭದಲ್ಲಿ ತಮ್ಮ ಸಂಕೋಚವನ್ನು ಬದಿಗಿಟ್ಟು ತಮ್ಮ ಆಪ್ತರಾದ ಕೋಯಾಲಾಪಾರಾದ ಆಶ್ರಮವಾಸಿಗಳನ್ನು ನೋಡಿ, ಈ ಕಷ್ಟದ ಪರಿಸ್ಥಿತಿಯಲ್ಲಿ ನೀವೇ ಸಹಾಯಕ್ಕೆ ಒದಗಬೇಕು ಎಂದು ವಿನಂತಿಸಿಕೊಂಡರು. ಅವರು ಹೀಗೆ ತುಟಿ ಬಿಚ್ಚುವುದಕ್ಕಿಲ್ಲ. ಆಗಲೇ ಆ ಆಶ್ರಮವಾಸಿಗಳು ಬಹಳ ಸಂತೋಷದಿಂದ ಅವರಿಗೆ ನೆರವಾಗಲು ಮುಂದಾದರು. ಪ್ರತಿದಿನವೂ ಎರಡೂ ಹೊತ್ತು ಬೇಕು ಬೇಕಾದ ತರಕಾರಿ, ದಿನಸಿ ಮತ್ತಿತರ ವಸ್ತುಗಳನ್ನೆಲ್ಲ ತಂದುಕೊಟ್ಟದ್ದಲ್ಲದೆ ಜಯರಾಮ್ ಬಾಟಿಯಲ್ಲೇ ಇದ್ದುಕೊಂಡು ಅವರ ಮನೆಗೆಲಸದಲ್ಲೂ ನೆರವಾದರು. ಶ್ರೀಮಾತೆಯವರು ಪೂರ್ತಿ ಆರೋಗ್ಯವಂತೆಯಾದೊಡನೆಯೇ ಡಾಕ್ಟರ್ ಕಂಜೀಲಾಲನೂ ಕಾಳಿದಾಸಿಯೂ ಕಲ್ಕತ್ತಕ್ಕೆ ಹಿಂತಿರುಗಿದರು. ಬಂಗಾಳದಲ್ಲಿ ಮಳೆ ಹೊಯ್ಯುವಾಗ ಮಳೆಯದೇ ಜೋರು, ಮಳೆ ನಿಂತಿತೆಂದರೆ ಬಿಸಿಲಿನದೇ ಜೋರು. ಈ ಮಳೆ ಬಿಸಿಲುಗಳಲ್ಲಿ ಒಂದೇ ಸಮನೆ ದುಡಿದ ಕೊಯಾಲಾಪಾರ ಆಶ್ರಮವಾಸಿಗಳು ನಿತ್ರಾಣಗೊಂಡು ಮಲೇರಿಯಾ ಜ್ವರ ತಗುಲಿ ಹಾಸಿಗೆ ಹಿಡಿದರು. ಎಂಟು ಹತ್ತು ದಿನಗಳವರೆಗೆ ಅವರ್ಯಾರದೂ ಸುದ್ದಿಯೇ ಸಿಗದ ಶ್ರೀಮಾತೆ ಆಶ್ಚರ್ಯಗೊಂಡರು. ಬಹುಶಃ ಅವರಿಗೆ ಕಾಯಿಲೆಯಾಗಿರಬೇಕು ಎಂದು. ಶ್ರೀಮಾತೆಯವರಿಗೆ ಅವರ ಆರೋಗ್ಯದ ವಿಷಯದಲ್ಲಿ ಅನುಮಾನ ಬರುವುದಕ್ಕೆ ಇನ್ನೊಂದು ಕಾರಣವೂ ಇತ್ತು. ಅದೇನೆಂದರೆ ಹಣದ ವಿಷಯದಲ್ಲಿ ಕೊಯಾಲಾಪಾರ ಆಶ್ರಮದ ಅಧ್ಯಕ್ಷನಾದ ಕೇದಾರ ಬಾಬುವಿನ ಕೈ ಬಹಳ ಬಿಗಿ ಎನ್ನುವುದು.
ಅವನು ಆಶ್ರಮವಾಸಿಗಳ ಊಟ ತಿಂಡಿಗಳ ವಿಷಯದಲ್ಲೂ ಚೌಕಾಸಿ ಮಾಡುವುದನ್ನು ಅವರು ತಿಳಿದಿದ್ದರು. ಹೀಗಾಗಿ ಅವರ ಆರೋಗ್ಯ ಕೆಟ್ಟಿರಬಹುದು ಎಂದು ಊಹಿಸಲು ಸಾಕಷ್ಟು ಆಸ್ಪದವಿತ್ತು. ಕೋಯಾಲಪಾರಾದ ಕಡೆಗೆ ಹೋಗಿ ಬರುತ್ತಿದ್ದ ಒಬ್ಬಳು ಹೆಂಗಸನ್ನು ವಿಚಾರಿಸಿದಾಗ ತಮ್ಮ ಅನುಮಾನ ನಿಜವೆನ್ನುವುದು ಗೊತ್ತಾಯಿತು. ಕೂಡಲೇ ಶ್ರೀಮಾತೆಯವರು ಒಂದು ಪತ್ರ ಬರೆಸಿ ತಮ್ಮ ಅಭಿಪ್ರಾಯವನ್ನು ನೇರವಾಗಿ ತಿಳಿಸಿದರು. ಪ್ರೀತಿಯ ಕೇದಾರ್, ನೋಡು, ಆ ಆಶ್ರಮದಲ್ಲಿ ನಾನೇ ಶ್ರೀರಾಮಕೃಷ್ಣರನ್ನು ಪ್ರತಿಷ್ಠಾಪಿಸಿದ್ದೇನೆ. ಅವರು ಕುಸುಬಲಕ್ಕಿ ಅನ್ನವನ್ನು ಇಷ್ಟಪಡುತ್ತಿದ್ದರು. ಹಾಗೆಯೇ ಇತರ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಆದ್ದರಿಂದ ನಾನು ಹೇಳುತ್ತಿದ್ದೇನೆ, ನೀನು ಅವರಿಗೆ ಕುಸುಬಲಕ್ಕಿಯ ಅನ್ನವನ್ನೇ ನೈವೇದ್ಯ ಮಾಡಬೇಕು ಮತ್ತು ಮೂರು ಬಗೆಯ ಪಲ್ಯಗಳನ್ನಾದರೂ ನೈವೇದ್ಯ ಮಾಡಬೇಕು. ಇದು ಸಾಧ್ಯವಿಲ್ಲ ಎಂದು ನೀನು ಅದು ಇದು ಕಾರಣ ಕೊಡಬೇಡ. ಹೇಗಾದರೂ ಮಾಡಿ ನಿಭಾಯಿಸಲೇಬೇಕು. ಇಲ್ಲದೇ ಹೋದರೆ ನೀನು ಈ ಮಲೇರಿಯಾವನ್ನು ಎದುರಿಸಿ ಗೆಲ್ಲಲು ಸಾಧ್ಯವೇ ಇಲ್ಲ. ಈ ಮಾತುಗಳನ್ನು ಮನನ ಮಾಡಿದಷ್ಟು ಅವುಗಳ ಮಹತ್ವ ಮನವರಿಕೆಯಾಗುತ್ತದೆ. ದೇವರಿಗೆ ಒಳ್ಳೆಯ ಪೌಷ್ಟಿಕ ಆಹಾರವನ್ನು ನೈವೇದ್ಯ ಮಾಡುವುದರಲ್ಲಿ ಒಂದು ಉದ್ದೇಶವೆಂದರೆ ಭಗವಂತನಲ್ಲಿ ಸರ್ವ ಸಮರ್ಪಣೆ ಮಾಡಿಕೊಳ್ಳುವುದು ಮತ್ತು ಆತನ ಪ್ರೀತಿಯನ್ನು ಸಂಪಾದಿಸುವುದು. ಅದರೊಂದಿಗೆ ಮತ್ತೊಂದು ಉದ್ದೇಶವಿದೆ, ಆ ಪ್ರಸಾದವನ್ನು ಸ್ವೀಕರಿಸುವ ಮೂಲಕ ಶರೀರಾರೋಗ್ಯ ಪ್ರಾಪ್ತಿ. ಶ್ರೀಮಾತೆಯವರು ಕೇದಾರನಾಥನಿಗೆ ನೇರವಾಗಿ ಹೇಳಬಹುದಿತ್ತು, ಆಶ್ರಮವಾಸಿಗಳಿಗೆ ಪುಷ್ಟಿಕರ ಆಹಾರವನ್ನು ಕೊಡು ಎಂಬುದಾಗಿ. ಆದರೆ ಅವನು, ಅದೆಲ್ಲ ಏಕೆ ಬೇಕಾಗಿದೆ ನಮಗೆ, ನಾವು ಸಾಧಕರಲ್ಲವೇ, ನಮಗೆ ಸರಳ ಆಹಾರವೇ ಸಾಕು ಎಂದು ವಾದ ಹೂಡಬಾರದೆಂಬ ಉದ್ದೇಶದಿಂದ ಶ್ರೀಮಾತೆಯವರು ಸ್ವಯಂ ಶ್ರೀರಾಮಕೃಷ್ಣರೂ ಕೂಡ ಪುಷ್ಟಿಕರ ಆಹಾರಕ್ಕೆ ಎಷ್ಟು ಮಹತ್ವ ಕೊಡುತ್ತಿದ್ದರು ಎಂಬುದನ್ನು ಎತ್ತಿ ತೋರಿಸುತ್ತಿದ್ದಾರೆ ಮತ್ತು ಅದನ್ನೇ ನೆಪವಾಗಿಟ್ಟುಕೊಂಡು ಈಗಲೂ ಅವರಿಗೆ ಅದನ್ನೇ ನೈವೇದ್ಯ ಮಾಡಬೇಕು ಎಂದು ಒತ್ತಿ ಹೇಳುತ್ತಿದ್ದಾರೆ. ಅವರು ಹೀಗೆಂದ ಮೇಲೆ ಕೇದಾರ ಅದನ್ನು ಅನಾವಶ್ಯಕವೆಂದು ತಳ್ಳಿಹಾಕಿಯಾನೆ. ಆದರೆ ಅದನ್ನು ಕೇವಲ ನೈವೇದ್ಯ ಮಾಡುವುದಲ್ಲ, ಆಶ್ರಮವಾಸಿಗಳೆಲ್ಲರೂ ಪುಷ್ಟಿಯುತ ಆಹಾರವನ್ನು ಸೇವಿಸಿ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸಿಕೊಳ್ಳಬೇಕು ಎಂದು ಅವರು ಸ್ಪಷ್ಟವಾಗಿ ಸೂಚಿಸುತ್ತಿದ್ದಾರೆ. ಅಂತೂ ಕೇದಾರನಾಥ ಅವರ ಮಾತನ್ನು ನಡೆಸಲಾರಂಭಿಸಿದ ಮೇಲೆ ಕ್ರಮೇಣ ಆಶ್ರಮವಾಸಿಗಳೆಲ್ಲ ಆರೋಗ್ಯವಂತರಾದರು. ಇದನ್ನು ಕಂಡು ಶ್ರೀಮಾತೆಯವರು ಆನಂದಿತರಾದರು. ಆ ವರ್ಷದ ಮಳೆಗಾಲ ಕೊನೆಗೊಂಡ ಮೇಲೆ ಶ್ರೀಮಾತೆಯವರು ಕಲ್ಕತ್ತಕ್ಕೆ ಹೋದರು. ಮರುವರ್ಷ ಅವರು ತಮ್ಮ ಅತ್ಯಂತ ವಿಶ್ವಾಸಿ ಭಕ್ತರಲ್ಲೊಬ್ಬನಾದ ಕೇದಾರ ಬಾಬುವಿಗೆ ಒಂದು ಪತ್ರ ಬರೆಸಿದರು. ಪ್ರಿಯ ಕೇದಾರ್, ನೀವೆಲ್ಲರೂ ಸೇರಿ ಕೋಯಾಲಾಪಾರಾದಲ್ಲಿ ನನಗೋಸ್ಕರ ಒಂದು ಮನೆಯನ್ನು ಕಟ್ಟಿಸಿಕೊಡಲು ಸಾಧ್ಯವಾದರೆ ನಾನು ಇಲ್ಲಿಂದ ಜಯರಾಂಬಾಟಿಗೆ ಹೋಗಿ ಬರುವಾಗಲೆಲ್ಲ ಅಲ್ಲಿ ಉಳಿದುಕೊಳ್ಳಲು ಅನುಕೂಲವಾಗುತ್ತದೆ. ಅಲ್ಲದೆ ನನ್ನ ತಮ್ಮಂದಿರ ಸಂಸಾರದ ತೊಡಕು ತೊಂದರೆಗಳು ದಿನದಿನಕ್ಕೆ ಹೆಚ್ಚಾಗುತ್ತಲೇ ಹೋಗುತ್ತಿವೆ. ಅದನ್ನು ಸದಾ ಸಹಿಸಿಕೊಂಡಿರಲು ನನ್ನಿಂದ ಸಾಧ್ಯವಿಲ್ಲ. ನನಗೇನಾದರೂ ಕಾಯಿಲೆಯಾದರೆ ಅಥವಾ ತುರ್ತಿನ ಸಂದರ್ಭ ಒದಗಿದರೆ ಹೋಗಿ ಇರಲು ಒಂದು ಸರಿಯಾದ ಸ್ಥಳವಿಲ್ಲ.
ಒಂದು ಮನೆ ಕಟ್ಟುವುದು ಎಂದರೆ ಅವತ್ತಿಗೂ ಅಷ್ಟೇ, ಇವತ್ತಿಗೂ ಅಷ್ಟೇ ಒಂದು ದೊಡ್ಡ ಖರ್ಚಿನ ಬಾಬತ್ತೆ. ಅದರಲ್ಲೂ ಈ ಮಧ್ಯವರ್ಗದವರಿಗೆ, ಬಡವರಿಗೆ ಅದೊಂದು ಕನಸೇ ಸರಿ. ಆಗಿನ ಕಾಲಕ್ಕೆ ಶ್ರೀಮಾತೆಯವರು ನಿರೀಕ್ಷಿಸಿದ್ದು ಸಿಮೆಂಟು ಕಾಂಕ್ರೀಟುಗಳ ಮನೆಯನ್ನೇನೂ ಅಲ್ಲದಿರಬಹುದು. ಅದು ಸಾಧಾರಣವಾದ ಮಣ್ಣಿನ ಮನೆಯೇ ಇರಬಹುದು. ಆದರೂ ಹಣದ ಪ್ರಶ್ನೆ ಇದ್ದೇ ಇದೆಯಲ್ಲ. ಅದನ್ನೆಲ್ಲ ತಿಳಿದಿದ್ದು ಶ್ರೀಮಾತೆಯವರು ಕೇದಾರನಾಥನಿಗೆ ನೇರವಾಗಿ ಮನೆ ಕಟ್ಟಿಸಿಕೊಡುವಂತೆ ಹೇಳಿದ್ದನ್ನು ಗಮನಿಸಿದರೆ ಅವರು ಆ ಭಕ್ತರಲ್ಲೆಲ್ಲ ಎಂಥ ವಿಶ್ವಾಸವಿಟ್ಟಿದ್ದರು, ಎಂಥ ಭರವಸೆ ಇಟ್ಟಿದ್ದರು ಎನ್ನುವುದರ ಕಲ್ಪನೆಯಾಗುತ್ತದೆ. ಅವರ ಪತ್ರವನ್ನು ನೋಡಿದೊಡನೆ ಆಶ್ರಮವಾಸಿಗಳೆಲ್ಲ ಹುರುಪುಗೊಂಡು ಮನೆ ಕಟ್ಟಿಸಲು ಕೈ ಹಚ್ಚಿಯೇ ಬಿಟ್ಟರು. ತಾವೇ ಶ್ರಮದಾನ ಮಾಡಿ ಕೇದಾರನಾಥನ ಮನೆಯ ಕಾಂಪೌಂಡಿನಲ್ಲಿಯೇ ಒಂದು ಸುಸಜ್ಜಿತವಾದ ಮನೆಯನ್ನು ಕಟ್ಟಿ ಮುಗಿಸಿದರು. ಈ ಮನೆಯಲ್ಲಿ ಮೂರು ಕೋಣೆಗಳು, ಅಡುಗೆ ಮನೆ ಹಾಗೂ ಶೌಚಗೃಹಗಳಿದ್ದವು. ಕಾಲಕ್ರಮದಲ್ಲಿ ಈ ಮನೆಗೆ ಜಗದಂಬಾ ಆಶ್ರಮ ಎಂದು ಹೆಸರಾಯಿತು. ಕಲ್ಕತ್ತಾದಲ್ಲಿ ಸುಮಾರು ಒಂದೂವರೆ ವರ್ಷವಿದ್ದು ಈಗ ಅಂದರೆ ಸಾವಿರದ ಒಂಬೈನೂರ ಹದಿನೈದರ ಏಪ್ರಿಲ್ನಲ್ಲಿ ಶ್ರೀಮಾತೆಯವರು ಜಯರಾಂಬಾಟಿಯ ಕಡೆಗೆ ಹೊರಟರು. ಕೊಯಾಲಾಪಾರಾದಲ್ಲಿ ಹೊಸ ಮನೆಯನ್ನು ಮೊದಲ ಬಾರಿ ನೋಡಿ ಬಹಳ ಆನಂದಿತರಾದರು. ಆದರೆ ಈ ಸಲ ಅವರೊಂದಿಗೆ ರಾಧಿ, ಮಾಕು, ಇವರ ಗಂಡಂದಿರು ಮುಂತಾದವರ ಬಹಳ ದೊಡ್ಡ ಪರಿವಾರವೇ ಬಂದಿದ್ದುದರಿಂದ ಅಲ್ಲಿ ಹೆಚ್ಚು ದಿನ ತಂಗಲು ಇಷ್ಟಪಡಲಿಲ್ಲ. ಅವರನ್ನೆಲ್ಲ ಜಯರಾಂಬಾಟಿಯಲ್ಲಿ ಬಿಟ್ಟು ತಾವು ರಾಧಿಯೊಬ್ಬಳ ಜೊತೆಯಲ್ಲಿ ಬಂದು ಇಲ್ಲಿ ಕೆಲ ದಿನ ಇರುವುದಾಗಿ ಹೇಳಿ ಶ್ರೀಮಾತೆಯವರು ಸೀದಾ ಜಯರಾಂಬಾಟಿಗೆ ಬಂದು ತಲುಪಿದರು. ಸುಮಾರು ನಾಲ್ಕು ತಿಂಗಳು ಕಳೆದ ಮೇಲೆ ಶ್ರೀಮಾತೆಯವರು ಕೊಯಾಲಾಪಾರಕ್ಕೆ ಹೊರಟರು. ಜೊತೆಯಲ್ಲಿ ರಾಧಿ, ನಳಿನಿ, ಮಾಕು, ಸುರಬಾಲೆ ಇವರೂ ಇದ್ದರು. ಆದರೆ ಅದು ಭಾದ್ರಪದ ಮಾಸ. ಈ ಕಾಲದಲ್ಲಿ ಹೊರಟವರು ಹೊರ ಊರಲ್ಲಿ ಬಹಳ ದಿನ ಇರಬಾರದು ಎಂಬುದು ಸಂಪ್ರದಾಯ. ಆದ್ದರಿಂದ ಶ್ರೀಮಾತೆ ಆ ಹೊಸ ಮನೆಯಲ್ಲಿ ಹದಿನೈದು ದಿನ ಮಾತ್ರ ಇದ್ದು ಜಯರಾಂಬಾಟಿಗೆ ಹಿಂತಿರುಗಿದರು. ಈಗ ಕಾರ್ತಿಕ ಮಾಸ, ದೇವಿ ಜಗದ್ಧಾತ್ರಿ ಪೂಜೆ ಸಮೀಪಿಸುತ್ತಿದೆ. ನಾವು ಹಿಂದೆಯೇ ನೋಡಿರುವಂತೆ ಶ್ರೀಮಾತೆಯವರ ಮನೆಯಲ್ಲಿ ಜಗದ್ಧಾತ್ರಿ ಪೂಜೆ ಎಂದರೆ ಅದೊಂದು ದೊಡ್ಡ ಉತ್ಸವ. ಅದಕ್ಕೆ ಸಿದ್ಧತೆಯೂ ಬಹಳ. ಪೂಜಾ ಸಮಯದಲ್ಲಂತೂ ಕೆಲಸ ಕಾರ್ಯಗಳಿಗೆ ಬಹಳ ಜನ ಬೇಕಾಗುತ್ತಿತ್ತು. ಈ ಸಲ ಪೂಜಾ ಸಾಮಗ್ರಿಯ ಉಗ್ರಾಣವನ್ನು ನೋಡಿಕೊಳ್ಳಬೇಕಾಗಿದ್ದ ಮನುಷ್ಯ ಕಾಯಿಲೆ ಬಿದ್ದಿದ್ದಾನೆ. ಶ್ರೀಮಾತೆಯವರು ಅವನ ಬದಲಿಗೆ ಕೊಯಾಲಾಪಾರಾದಿಂದ ಒಬ್ಬ ಹುಡುಗನನ್ನು ಕರೆಸಿಕೊಂಡರು. ಆದರೆ ಆತ ಬ್ರಾಹ್ಮಣೇತರ. ಆದ್ದರಿಂದ ಶ್ರೀಮಾತೆಯವರು ಅವನಿಗೆ, ನೋಡು, ನೀನು ಮಡಿಯ ವಸ್ತುಗಳನ್ನು ಮಾತ್ರ ಮುಟ್ಟದಂತೆ ಎಚ್ಚರವಾಗಿದ್ದು ಬಿಡು, ಉಳಿದೆಲ್ಲ ವ್ಯವಸ್ಥೆಗಳನ್ನು ನೀನು ನೋಡಿಕೊಳ್ಳಬಹುದು ಎಂದು ಮೊದಲೇ ಹೇಳಿಬಿಟ್ಟರು. ಏನು, ಶ್ರೀಮಾತೆಯವರೂ ಜಾತಿಗೆ ಅಷ್ಟೊಂದು ಬೆಲೆ ಕೊಡುತ್ತಿದ್ದರೆ ಎಂದು ನಮಗೆ ಆಶ್ಚರ್ಯವಾಗಬಹುದು. ಆಗಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಸಾಮಾಜಿಕ ಕಟ್ಟುಪಾಡುಗಳೆಲ್ಲ ತುಂಬಾ ಬಿಗಿ, ಈಗಲೂ ಕಡಿಮೆ ಎಂದೇನಲ್ಲ.
ಅಂತೂ ಶ್ರೀಮಾತೆಯವರು ಮೊದಲೇ ಎಚ್ಚರ ವಹಿಸಿದ್ದರಿಂದ ಆ ವಿಷಯದಲ್ಲಿ ಏನೂ ತಕರಾರು ಉದ್ಭವಿಸಲಿಲ್ಲ ಅಷ್ಟೇ. ನಿಜಕ್ಕೂ ಜಾತಿಯ ಸಂಬಂಧವಾಗಿ ಎಷ್ಟೆಷ್ಟು ಹಗರಣಗಳೆಲ್ಲ ನಡೆಯಲು ಸಾಧ್ಯವಿತ್ತು, ನಡೆಯುತ್ತಲೂ ಇದ್ದವು ಎನ್ನುವುದಕ್ಕೆ ಈ ಮುಂದಿನ ಘಟನೆಯೊಂದು ಉದಾಹರಣೆ. ಅದು ಮತ್ತೊಂದು ವರ್ಷದ ಜಗದ್ಧಾತ್ರಿ ಪೂಜೆಯ ಸಂದರ್ಭ. ಅಂದು ಪೂಜೆಯೆಲ್ಲ ಮುಗಿದು ಭೋಜನ ನಡೆಯುತ್ತಿತ್ತು. ಬ್ರಾಹ್ಮಣರ ಪಂಕ್ತಿ. ಕಾಳಿ ಮಾವನು ಅಡುಗೆಯನ್ನು ಬಡಿಸುತ್ತಿದ್ದ. ಆಗ ಇದ್ದಕ್ಕಿದ್ದಂತೆ ಹಾಗೆ ಯಾರೋ ಒಬ್ಬ ಸಾಧುಗಳು ಆತನ ಹಣೆಗೆ ಹೋಮದ ರಕ್ಷೆ ಹಚ್ಚಿದರು. ಆದರೆ ಆ ಸಾಧುಗಳು ಬ್ರಾಹ್ಮಣರಲ್ಲ ಎಂಬುದನ್ನು ಆ ಹಳ್ಳಿಯ ಬ್ರಾಹ್ಮಣರು ಪತ್ತೆ ಹಚ್ಚಿಬಿಟ್ಟಿದ್ದರು. ಈಗ ತಮಗೆ ಬಡಿಸುತ್ತಿದ್ದ ಕಾಳಿ ಮಾವನ ಹಣೆಗೆ ಆ ಸಾಧುಗಳು ರಕ್ಷೆ ಇಟ್ಟದ್ದನ್ನು ಕಂಡು ಕೆಲವರು ಮಡಿವಂತ ಬ್ರಾಹ್ಮಣ ಜಮೀನುದಾರರು ಊಟವನ್ನು ಅರ್ಧಕ್ಕೆ ಬಿಟ್ಟು ಹೊರಟು ಹೋದರು. ಅವನು ಬಡಿಸಿದರೆ ತಮಗೆ ಮೈಲಿಗೆಯಾಗುತ್ತದೆ ಎಂದು, ಊಟವನ್ನು ಅರ್ಧಕ್ಕೆ ಬಿಟ್ಟು ಹೋಗಬಾರದು ಎಂದು ಶ್ರೀಮಾತೆಯವರು ಇತರರು ಅವರನ್ನೆಲ್ಲ ಬಗೆ ಬಗೆಯಾಗಿ ವಿನಂತಿಸಿಕೊಂಡರು. ಆದರೆ ಆ ಬ್ರಾಹ್ಮಣರು ಕೇಳಲಿಲ್ಲ. ಅಷ್ಟೇ ಅಲ್ಲ, ಗ್ರಾಮದ ನ್ಯಾಯಸ್ಥರೆಲ್ಲ ಸೇರಿ ಈಗಾದ ಪ್ರಮಾದಕ್ಕೆ ಕಾಳಿಮಾವನೇ ಹೊಣೆಗಾರನೆಂದು ತೀರ್ಮಾನಿಸಿ ಅವನಿಂದ ಇಪ್ಪತ್ತೈದು ರೂಪಾಯಿ ದಂಡವನ್ನು ಬೇರೆ ವಸೂಲು ಮಾಡಿದರು. ಅಂತೂ ಜಗದ್ಧಾತ್ರಿ ಪೂಜೆಯ ಉತ್ಸವ ಮುಗಿಯಿತು. ಆದರೆ ಈ ಪ್ರಕರಣ ಇಲ್ಲಿಗೆ ಕೊನೆಗಾಣಲಿಲ್ಲ. ಇದಾದ ಕೆಲವು ದಿನಗಳಲ್ಲಿ ಶ್ರೀಮಾತೆಯವರ ಭಕ್ತನಾದ ಲಲಿತ ಮೋಹನ ಚಟರ್ಜಿ ಎಂಬುವನು ಜಯರಾಂಬಾಟಿಗೆ ಬಂದಿದ್ದ. ಇವನು ಒಳ್ಳೆ ಜೋರಿನ ಮನುಷ್ಯ. ಇವನು ತನ್ನೊಂದಿಗೆ ಒಂದು ಗ್ರಾಮಾಫೋನ್ ತಂದಿದ್ದ. ಹಳ್ಳಿಯ ಜನರಿಗೆಲ್ಲ ಒಂದು ವಿಸ್ಮಯ ಕೊಡೋಣ, ಅವರನ್ನೆಲ್ಲ ಸಂತೋಷಪಡಿಸೋಣ ಎಂದು. ಈ ಹೊಸ ಯಂತ್ರ ಹಾಡುವುದನ್ನು ನೋಡಿದವರೆಲ್ಲ ಬೆರಗಾಗಿ ಬಿಟ್ಟರು. ಕಿವಿಯಿಂದ ಕಿವಿಗೆ ವರ್ತಮಾನ ಹರಡಿ ಹಲವಾರು ಜನ ಬಂದರು. ಹೀಗೆ ಬಂದವರಲ್ಲಿ ಆ ಜಮೀನುದಾರ ಬ್ರಾಹ್ಮಣರೂ ಇದ್ದರು. ಅವರು ಮಾಡಿದ ಕಥೆಯೆಲ್ಲ ಲಲಿತ ಮೋಹನನಿಗೆ ಮೊದಲೇ ಯಾರಿಂದಲೋ ಗೊತ್ತಾಗಿತ್ತು. ಅವರನ್ನೆಲ್ಲ ಸರಿಯಾಗಿ ತರಾಟೆಗೆ ತೆಗೆದುಕೊಳ್ಳಲು ಇದೇ ತಕ್ಕ ಅವಕಾಶ ಎಂದು ಲೆಕ್ಕ ಹಾಕಿದ. ಶ್ರೀಮಾತೆಯವರ ವಿನಂತಿಗೂ ಬೆಲೆ ಕೊಡದ ಇವರನ್ನು ಚೆನ್ನಾಗಿ ಹದಕ್ಕೆ ತರಬೇಕು ಎಂದುಕೊಳ್ಳುತ್ತಾ ಅವನು ಅವರನ್ನೆಲ್ಲ ಸೇರಿಸಿ ಒಮ್ಮೆ ಗುಡುಗು ಹಾಕಿದ. ನೋಡಿ, ನೀವು ಆ ದಂಡದ ಹಣವನ್ನು ಇವತ್ತೇ ತಂದುಕೊಟ್ಟಿರೋ ಸರಿ ಹೋಯಿತು, ಇಲ್ಲದೇ ಹೋದರೆ ನಿಮ್ಮನ್ನೆಲ್ಲ ಶೂಟ್ ಮಾಡಿಬಿಡುತ್ತೇನೆ, ಹುಷಾರ್ ಎಂದನು. ಮೊದಲೇ ಬ್ರಾಹ್ಮಣರು, ಸಾಲದಕ್ಕೆ ಹಳ್ಳಿಯವರು, ಹೆದರಿ ಕಂಗಾಲು. ಬಾಯಿ ಮುಚ್ಚಿಕೊಂಡು ಹೋಗಿ ದಂಡದ ಹಣವನ್ನು ವಾಪಸ್ಸು ತಂದುಕೊಟ್ಟರು. ಲಲಿತ ಮೋಹನನ ಸಾಹಸವನ್ನು ಕಂಡು ಎಲ್ಲರೂ ದಂಗಾದರು. ಅವನು ಹೀಗೆ ಮಾಡಿಯಾನೆಂದು ಶ್ರೀಮಾತೆಯವರೂ ಸೇರಿದಂತೆ ಯಾರಿಗೂ ಸೂಚನೆ ಸಿಕ್ಕಿರಲಿಲ್ಲ. ಎಷ್ಟೋ ಜನ ಅವನ ಕಾರ್ಯವನ್ನು ಮೆಚ್ಚಿಕೊಂಡರು. ಅವನ ಈ ಬಗೆಯ ಧೈರ್ಯ ಸಾಹಸಗಳನ್ನು ಕಂಡು ಭಕ್ತರು ಅವನನ್ನು ಕೈಸರ್ ಎಂದು ಕರೆಯುತ್ತಿದ್ದರು. ಆದರೆ ಅವನ ವಿಧಾನ ಆ ಹಳ್ಳಿಗೆ ಸರಿಹೋಯಿತು ಅಷ್ಟೇ.
ಅದು ಅವನೇ ಕಂಡುಹುಡುಕಿದ ಒಡ್ಡು ಉಪಾಯ. ಶ್ರೀಮಾತೆಯವರು ಅದನ್ನು ಮೆಚ್ಚಿಕೊಂಡರು ಎಂದೇನಲ್ಲ. ಏಕೆಂದರೆ ಸಮಾಜದಲ್ಲಿ ರೂಢ ಮೂಲವಾದ ಯಾವುದೇ ಸಂಪ್ರದಾಯವನ್ನಾಗಲಿ ಆಚಾರವನ್ನಾಗಲಿ ಬದಲಾಯಿಸುವ ವಿಷಯದಲ್ಲಿ ಬಹಳ ಎಚ್ಚರದಿಂದ ಮುಂದುವರಿಯಬೇಕು ಎನ್ನುವುದು ಅವರ ಧೋರಣೆ. ಶ್ರೀರಾಮಕೃಷ್ಣರು ಯಾವುದನ್ನೂ ಮುರಿಯಲು ಬಂದವರಲ್ಲ ಎಂದು ಅವರು ಯಾವಾಗಲೂ ಹೇಳುತ್ತಿದ್ದರು. ಸಾಮಾಜಿಕ ಪರಿವರ್ತನೆಯ ವಿಷಯದಲ್ಲಿ ಸ್ವಾಮಿ ವಿವೇಕಾನಂದರದು ಇದೇ ಅಭಿಪ್ರಾಯ ಎನ್ನುವುದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಜಾತಿ ಪದ್ಧತಿಯ ವಿಪರೀತ ಆಚರಣೆಗಳಿಂದ ಆಗುತ್ತಿದ್ದ ದುಷ್ಪರಿಣಾಮಗಳನ್ನು ಶ್ರೀಮಾತೆ ಚೆನ್ನಾಗಿಯೇ ತಿಳಿದಿದ್ದರು. ಅವುಗಳನ್ನು ಅವರು ನೇರವಾಗಿ ಖಂಡಿಸದಿದ್ದರೂ ಅವುಗಳ ಬಗ್ಗೆ ತಮ್ಮ ಅನಾದರವನ್ನು ಸೂಚ್ಯವಾಗಿ ವ್ಯಕ್ತಪಡಿಸುತ್ತಿದ್ದರು. ತಮ್ಮ ಭಕ್ತರ ನಡುವೆ ಈ ಜಾತಿ ಭೇದ ಅಳಿದು ಹೋಗುವಂತೆ ಸಾಧ್ಯವಾದಷ್ಟು ಪ್ರಯತ್ನ ಮಾಡುತ್ತಿದ್ದರು. ಇದಕ್ಕೆ ದೃಷ್ಟಾಂತವಾಗಿ ಮತ್ತೊಂದು ಘಟನೆಯನ್ನು ಹೇಳಬಹುದು. ತಾಯಿಯ ಕಾಣುವ ಪರಿಯಂತೆಂದು ಚಿಂತಿಪುದಕ್ಕೆ ಕಾರಣವಿಲ್ಲ. ನನ್ನಯ ನಿನ್ನಯ ತಾಯಿ ಮಾತ್ರವೇ ಅಲ್ಲವಳು, ಸಚರಾಚರವನೇ ಸಮಸ್ತ ಜಗವನೇ ಧರಿಸುತ್ತ ತನ್ನಲ್ಲಿ ಪೊರೆವಳು. ಸಾಧುಗಳು ಈ ಹಾಡನ್ನು ಅತ್ಯಂತ ಉತ್ಸಾಹಭರಿತರಾಗಿ ಹಾಡುತ್ತಿರುವುದನ್ನು ಶ್ರೀಮಾತೆಯವರು ಕಿವಿಗೊಟ್ಟು ಕೇಳುತ್ತಿದ್ದರು. ಬಳಿಕ ಕೋಯಾಲಪಾರ ಆಶ್ರಮವಾಸಿಯೊಬ್ಬನಿಗೆ ಹೇಳುತ್ತಾರೆ, ಆಹಾ, ಆ ಕೀರ್ತನೆ ಎಂಥ ಭವ್ಯ ಭಾವನೆಯನ್ನು ಮೂಡಿಸಿತು. ನಿಜ ಭಕ್ತರಲ್ಲಿ ಜಾತಿ ಭೇದ ಇರುವುದಕ್ಕೆ ಹೇಗೆ ಸಾಧ್ಯ? ಮಕ್ಕಳೆಲ್ಲ ಸಮಾನ. ನನಗನ್ನಿಸುತ್ತದೆ ಇವರೆಲ್ಲರನ್ನೂ ದೊಡ್ಡದಾದ ಒಂದು ತಟ್ಟೆಯ ಸುತ್ತಲೂ ಕೂಡಿಸಿ ಉಣಬಡಿಸಿದರೆ ಎಷ್ಟು ಚೆನ್ನಾಗಿರುತ್ತದೆ ಅಂತ. ಆದರೆ ಈ ಸುಟ್ಟ ಊರಿನಲ್ಲಿ ಇದೊಂದು ಕಷ್ಟ ಇದೆಯಲ್ಲ, ಜಾತಿ. ಈ ಅಜ್ಞಾನದ ಜಗತ್ತಿಗೆ ಜಾತಿಯ ಜಂಬ ಬೇರೆ. ಹೇಗಾದರೂ ಇರಲಿ, ಪುರಿಗೂ ಸಿಹಿ ತಿಂಡಿಗೂ ನಿಷೇಧ ಇಲ್ಲವಲ್ಲ. ನಾಳೆ ನೀನೊಂದು ಕೆಲಸ ಮಾಡು, ಕಾಮರಪುಕುರಕ್ಕೆ ಹೋಗಿ ಸತ್ಯನ ಅಂಗಡಿಯಿಂದ ನಾಲ್ಕು ಸೇರು ಜಿಲೇಬಿ ಕೊಂಡುಕೊಂಡು ಬಾ. ಮರುದಿನ ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಗೆ ಜಿಲೇಬಿ ಬಂತು. ಶ್ರೀಮಾತೆಯವರು ಅದನ್ನು ಶ್ರೀರಾಮಕೃಷ್ಣರಿಗೆ ನೈವೇದ್ಯ ಮಾಡಿ ಬಳಿಕ ಒಂದು ದೊಡ್ಡ ತಟ್ಟೆಯಲ್ಲಿ ಪುರಿಯನ್ನು ತುಂಬಿ ಪುರಿಯ ಸುತ್ತಲೂ ಜಿಲೇಬಿಯನ್ನು ಜೋಡಿಸಿ ಅದನ್ನು ಅಲ್ಲಿದ್ದ ಭಕ್ತರ ಬಳಿಗೆ ಕಳಿಸಿಕೊಟ್ಟರು. ಭಕ್ತರಲ್ಲಿ ಸಾಧು ಬ್ರಹ್ಮಚಾರಿಗಳು, ಬ್ರಾಹ್ಮಣರು, ಬ್ರಾಹ್ಮಣೇತರರು ಎಲ್ಲರೂ ಇದ್ದರು. ಅವರೆಲ್ಲರೂ ಆ ತಟ್ಟೆಯ ಸುತ್ತ ಕುಳಿತುಕೊಂಡು ಆನಂದದಿಂದ ಜಿಲೇಬಿಯನ್ನೂ ಪುರಿಯನ್ನೂ ತಿನ್ನಲಾರಂಭಿಸಿದರು. ಶ್ರೀಮಾತೆಯವರು ಅಲ್ಲೇ ಪಕ್ಕದ ಒಂದು ಕೋಣೆಯ ಬಾಗಿಲಲ್ಲಿ ನಿಂತು ತಮ್ಮ ಮಕ್ಕಳು ಎಲ್ಲ ಬಗೆಯ ಜಾತಿ ಭೇದದ ಭಾವನೆಗಳನ್ನು ಮರೆತು ಒಂದೇ ತಟ್ಟೆಗೆ ಕೈ ಹಾಕಿ ತಿನ್ನುವ ಮುಗ್ಧ ದೃಶ್ಯವನ್ನು ನೋಡುತ್ತಿದ್ದರು.